ಜಮೀನಿಗಾಗಿ ತಾಲೂಕು ಕಚೇರಿ ಮುಂಭಾಗ ಕಳೆದ 6 ದಿನಗಳಿಂದ ಉಪವಾಸ ಸತ್ಯಾಗ್ರಹ ನಡೆಸುತ್ತಿರುವ ಚಿಂತಾಮಣಿ ತಾಲೂಕಿನ ರಾಯಪಲ್ಲಿ ಗ್ರಾಮದ ಮಾಜಿ ಸೈನಿಕ ಶಿವಾನಂದ ರೆಡ್ಡಿಯವರ ಧರ್ಮಪತ್ನಿಯಾದ ಕಾಂತಮ್ಮ ಸಹ ಉಪವಾಸ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದು, ಇಂದು ಬೆಳಗ್ಗೆ ತಲೆ ಸುತ್ತಿ ಕೆಳಗೆ ಬಿದ್ದಿದ್ದಾರೆ. ಕೂಡಲೇ ಅವರನ್ನ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದು, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರು ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಯೋಗಕ್ಷೇಮವನ್ನ ವಿಚಾರಿಸಿ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡುವಂತೆ ಮನವಿ ಮಾಡಿಕೊಂಡಿದ್ರು. ಯಾಕಂದ್ರೆ ಶಿವಾನಂದ ರೆಡ್ಡಿ ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಗಡಿ ಭಾಗದಲ್ಲಿ ನಡೆದ ಅಪಘಾತದಲ್ಲಿ ಅಂಗವಿಕಲರಾಗಿದ್ದು, ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದಂತ ಮಾಜಿ ಯೋಧ. ಈತನ ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಹಾಗೆ ಸೂಚಿಸಿ 2.5 ದಶಕವೇ ಕಳೆದರೂ ಈತನಿಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನು ಸಿಕ್ಕದೇ ಇರುವುದು ತುಂಬಾ ಬೇಸರದ ಸಂಗತಿಯಾಗಿದೆ.
ಅಲ್ಲಮ್ಮ, ಹೆಣ್ಮಗುನ ಗಂಡು ಮಗುನ?
ಹೆಣ್ಮಗು.
ಲಾಸ್ಟ್ ಮಗುನ ಗಂಡು ಮಗು? ಏನು ಮಾಡ್ತಾ ಇದಾರೆ ಹೆಣ್ಮಗು?
ಚಿಕ್ಕ ಹುಡುಗಿ MBA ಮಾಡ್ತಾಳೆ, ಇನ್ನು ಸೆಕೆಂಡ್ BA ಮಾಡ್ತಾಳೆ, Degree first.
ಇಲ್ಲ, ಹುಡುಗ ಏನು ಮಾಡ್ತಾರೆ?
Narasimha morning ಇದ್ದಾರೆ ಸರ್. ಎಲ್ಲ ವೈಟಲ್ಸು ಬಂದಾಗ ಸ್ಟೇಬಲ್ ಇತ್ತು. ಸ್ವಲ್ಪ ಬ್ಲಡ್ ಟೆಸ್ಟ್ ಆರ್ಡರ್ ಮಾಡಿದ್ರು. ECG ಎಲ್ಲ ನಾರ್ಮಲ್ ಇದೆ.
ಸ್ವಲ್ಪ ಏನಾದರೂ ಅವ್ರಿಗೆ ಫ್ರೂಟ್ಸು ಜ್ಯೂಸ್ ಕೊಡೋದು
ಹಾಂ ಸರ್, ಸ್ಟಾರ್ಟ್ ಮಾಡಿದ್ದೀವಿ ಸರ್ ಓರಲಿ.
ನೀವು ನಮ್ಮ ಹಸ್ಬೆಂಡ್ ಜೊತೆ ಮಾತಾಡ್ತೀವಿ. ದಯವಿಟ್ಟು ನಿಮ್ಮ ಆರೋಗ್ಯ ನೋಡ್ಕೊಳ್ರಿ. ನಾನು ಹೇಳಿರ್ತೀನಿ ಡಾಕ್ಟರ್ಗೆ, ಅವ್ರಿಗೇನು ಮಾಡಬೇಕು ಈ ಟೈಮ್ ಅದೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ, ಸ್ವಲ್ಪ ಪ್ರಯಾರಿಟಿ ಮಾಡ್ಕೊಳ್ಳಿ.
ಹಾಂ ಹಾಂ, ಶ್ಯೂರ್ ಶ್ಯೂರ್. ಹಾಂ, ಡೆಫಿನೆಟ್ಲಿ.
ನಾವಲ್ಲಿ ಮಾತಾಡ್ತೀವಿ, ನಾನು ಎಲ್ಲದರಲ್ಲಿ ಮಾಹಿತಿ ಕೊಡ್ತೀನಿ. ನೋಡೋಣ ಮುಂದೆ ಕಾನೂನು ಅಡಿಯಲ್ಲಿ ಏನಾಗುತ್ತದೆ ಆಗಲಿ. ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ. ಜೀವಕ್ಕಿಂತ ಯಾವುದೂ ದೊಡ್ಡದಲ್ಲ. ನಾವೆಲ್ಲ ನೋಡ್ತಾ ಇದೀವಿ, ನಾವು ಕಣ್ಬಿಟ್ಟು ನೋಡ್ತಾ ಇದೀವಿ. ಜೀವ ಒಂದ್ಸಲ ಆರೋಗ್ಯ ಕಳ್ಕೊಂಡ್ರೆ ಎಲ್ಲ ಕಳ್ಕೊಂಡಂಗೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ಸ್ವಲ್ಪ ನೋಡ್ಕೊಳ್ಳಿ. ಅವ್ರು ಹೇಳಿದ್ರು ಏನೋ ಡಾಕ್ಟರ್ ಕಡೆಯಿಂದ ಹೋಗೋಣ ಹೋಗೋ ಏನಾದ್ರು ಮಾಹಿತಿ ಕೊಟ್ಟರೆ ನಾನು ಕಳಿಸ್ತೇನೆ ಹಾಸ್ಪಿಟಲ್. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಮಿಕ್ಕಿದೆಲ್ಲ ನೋಡೋಣ, ಏನೋ ಒಂದು ನಮ್ಗೆ ಆಗುತ್ತೆ.